ವಾಣಿಜ್ಯ ತೆರಿಗೆ ಇಲಾಖೆಯಿಂದ ಸಣ್ಣ ಪ್ರಮಾಣದ ವ್ಯಾಪಾರಿಗಳು, ಹಾಲಿನ ವ್ಯಾಪಾರಸ್ಥರು ಎಲ್ಲಿಗೂ ಎಲ್ರಿಗೂ ಕೂಡ ಜಿ ಎಸ್ ಟಿ ನೋಟಿಸನ್ನು ಜಾರಿ ಮಾಡಿಬಿಟ್ಟಿದೆ. ಇನ್ನು ಇದೇ ವಿಚಾರವಾಗಿ ವರ್ತಕರು, ವ್ಯಾಪಾರಿಗಳು ಸಿಡಿದೆದ್ದಿರುವಂಥದ್ದು, ಪ್ರತಿಭಟನೆಯನ್ನು ಮಾಡೋದಕ್ಕೆ ಮುಂದಾಗ್ತಾ ಇರುವಂಥದ್ದು. ತೆರಿಗೆ ನೋಟಿಸ್ ವಿರುದ್ಧ ವ್ಯಾಪಾರಿಗಳು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಸಣ್ಣ ವ್ಯಾಪಾರಿಗಳು ಮತ್ತು ಬೇಕರಿ ಮಾಲೀಕರು ಪ್ರೊಟೆಸ್ಟ್ಗೆ ಮುಂದಾಗ್ತಾ ಇದ್ದಾರೆ. ಹಾಲು ಮೊಸರು ಮಾರಾಟ ನಿಲ್ಲಿಸಿ ಪ್ರತಿಭಟನೆಗೆ ಮುಂದಾಗ್ತಾ ಇದ್ದಾರೆ. U P I payment ಬೇಡ, ಕ್ಯಾಶ್ ಕೊಡಿ ಅಂತ ಬೋರ್ಡ್ ಹಾಕೊಂಡಿದ್ದಾರೆ. Only Cash ಅಂತ ಬೋರ್ಡ್ ಹಾಕಿಕೊಂಡಿರುವಂತಹ ವರ್ತಕರು. ಜಿಎಸ್ಟಿ ನೋಟಿಸ್ ವಿರುದ್ಧ ವ್ಯಾಪಾರಿಗಳು ಸಮರವನ್ನು ಸಾರಿದ್ದಾರೆ. ಕಪ್ಪು ಪಟ್ಟಿಯನ್ನು ಧರಿಸಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ತೆರಿಗೆ ನೋಟಿಸ್ ವಿರುದ್ಧ ವ್ಯಾಪಾರಿಗಳು ಪ್ರತಿಭಟನೆಗೆ ಮುಂದಾಗ್ತಾ ಇರುವಂಥದ್ದು. ಜಿಎಸ್ಟಿ ನೋಟಿಸ್ ಅನ್ನು ಖಂಡಿಸಿ ವಿರೋಧಿಸಿ ಇವರುಗಳು ಇದೀಗ ಪ್ರತಿಭಟನೆಗೆ ಮುಂದಾಗ್ತಾ ಇರುವಂಥದ್ದು. ಇವತ್ತಿಂದ ಮೂರು ದಿನಗಳ ಕಾಲ ಕಪ್ಪು ಪಟ್ಟಿಯನ್ನು ಧರಿಸಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನೋಡ್ಬೋತಾ ವಿಜುವಲ್ಸ್ ಅಲ್ಲಿ ಯು ಪಿ ಐ payment ಸಹವಾಸವೇ ಬೇಡ, Only Cash ಅಂತ ಈಗಾಗಲೇ ಬೋರ್ಡ್ ಹಾಕೊಂಡ್ಬಿಟ್ಟಿದ್ದಾರೆ. ಎಲ್ಲ ಸ್ಕ್ಯಾನರ್ಗಳನ್ನು ಕಿತ್ತಾಕ್ತಾ ಇದ್ದಾರೆ. No Paytm, no PhonePe, no Google Pay, ಯಾವುದೇ ಥರದ ಯು ಪಿ ಐ ಪೇಮೆಂಟೇ ಬೇಡ. ಅದರಿಂದಾನೇ ಇಷ್ಟೊಂದೆಲ್ಲ ಗೊಂದಲ ಆಗಿರುವಂಥದ್ದು, ಟ್ಯಾಕ್ಸ್ ನೋಟಿಸ್ ಬಂದಿರೋದು. ಹೀಗಾಗಿ ನಾವುಗಳು ಈ ರೀತಿಯಾಗಿ ಇಷ್ಟು ಲಕ್ಷಗಟ್ಟಲೆ ಟ್ಯಾಕ್ಸನ್ನು ಹೇಗೆ ಕಟ್ಟುವಂಥದ್ದು? ಹಾಲು ಮೊಸರು ಮಾರಾಟವನ್ನು ನಿಲ್ಲಿಸಿ, ಹಾಲಿನ ಉತ್ಪನ್ನಗಳನ್ನು ಮಾರಾಟವನ್ನು ನಿಲ್ಲಿಸಿ ಪ್ರಮುಖವಾಗಿ ಸಣ್ಣ ಪ್ರಮಾಣದ ವ್ಯಾಪಾರಿಗಳು ಮತ್ತು ಬೇಕರಿಯವರು ಇಂದಿನಿಂದ ಮೂರು ದಿನ ಪ್ರತಿಭಟನೆಗೆ ಮುಂದಾಗ್ತಾ ಇದ್ದಾರೆ. No U P I only cash ಅಂತ ಬೋರ್ಡ್ ಹಾಕೊಂಡಿದ್ದಾರೆ. ಇಂದಿನಿಂದ ಮೂರು ದಿನಗಳ ಕಾಲ ಪ್ರತಿಭಟನೆ. ನಾಡಿದ್ದು ಫ್ರೀಡಂಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆಗೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ನಾಡಿದ್ದು ಅಂಗಡಿ ಮುಂಗಟ್ಟು ಬಂದ್ಗೆ ನಿರ್ಧಾರವನ್ನು ಮಾಡಿದ್ದಾರೆ. condiments, ಬೇಕರಿ, Nandini boothಗಳು ಬಂದ್ ಆಗ್ತಾ ಇದ್ದಾವೆ. ಫ್ರೀಡಂಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆಗೆ ನಿರ್ಧಾರ ಮಾಡಿದ್ದಾರೆ ವ್ಯಾಪಾರಿಗಳು. ಇಂದಿನಿಂದ ಮೂರು ದಿನಗಳ ಕಾಲ ಪ್ರತಿಭಟನೆ ಆಗ್ತಾ ಇರುವಂಥದ್ದು. ಕಪ್ಪು ಪಟ್ಟಿಯನ್ನು ಧರಿಸಿ ಮತ್ತು ನಾಡಿದ್ದು ಫ್ರೀಡಂಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆಗೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಕಮರ್ಷಿಯಲ್ ಟ್ಯಾಕ್ಸ್ ವಿರುದ್ಧ ತಿರುಗಿ ಬಿದ್ದಂತಹ ವರ್ತಕರು ಇವತ್ತು ಇವತ್ತಿನಿಂದಲೇ ಕೂಡ ಪ್ರತಿಭಟನೆಗೆ ಮುಂದಾಗಿರುವಂಥದ್ದು. ಈಗಾಗಲೇ ಬಸವೇಶ್ವರ ನಗರದ ಕೆಲವು ಅಂಗಡಿಗಳು ಕೂಡ ಬಂದ್ ಮಾಡಿದ್ದಾರೆ ಮತ್ತು ಕೆಲವು ಅಂಗಡಿಗಳಿಗೆ ಈಗಾಗಲೇ ಪಾಂಪ್ಲೆಟ್ಸ್ ಕೊಟ್ಬಿಟ್ಟು ಏನು ಒಂದು ಅರಿವು ಮೂಡಿಸ್ತಾ ಇರುವಂಥದ್ದು. ಇಪ್ಪತ್ತೈದನೇ ತಾರೀಕು ಬೃಹತ್ ಪ್ರತಿಭಟನೆ ಫ್ರೀಡಂಪಾರ್ಕ್ ಅಲ್ಲಿ ಇಟ್ಕೊಂಡಿದ್ವಿ, ದಯವಿಟ್ಟು ನೀವೆಲ್ಲ ಬರಬೇಕು ಅಂತ ಕೂಡ ಹೇಳಿಕೆ ಕೊಡ್ತಾ ಇರುವಂಥದ್ದು. ಈಗ ನಮ್ಮ ಜೊತೆ ಏನು ಕಾರ್ಮಿಕ ಪರಿಷತ್ ಮುಖಂಡರು ಕೂಡ ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ. ಮೊದಲಾಗಿ ಇಪ್ಪತ್ತೈದನೇ ತಾರೀಕು ನೀವು ಬೃಹತ್ ಪ್ರತಿಭಟನೆ ಕರೆದಿದ್ದೀರಾ, ಇವತ್ತಿಂದಲೂ ಕೂಡ ನೀವು ತಯಾರಿ ನಡೆಸ್ತಾ ಇದ್ದೀರಾ, ಯಾವ ರೀತಿ ಇದೆ?
ಸರ್, ಇವತ್ತು ಮೌಖಿಕವಾಗಿ ಹಾಲು ಮತ್ತು ಹಾಲಿನ ಉತ್ಪನ್ನಗಳು ಮಾತ್ರ ಬಂದ್ ಮಾಡಿ ಅಂತ ನಮ್ಮ ಡಾಕ್ಟರ್ ರವಿ ಶೆಟ್ಟರು ಬೈಂದೂರು ಅವರು ಕಾರ್ಮಿಕ ಪರ ಪರಿಷತ್ ವತಿಯಿಂದ ಕರೆ ಕೊಟ್ಟಿದ್ರು. ಅದಕ್ಕೆ ಎಲ್ಲರೂ ಒಪ್ಪಿಗೆ ಸೂಚಿದ ಸೂಚಿಸಿದ್ರು. ಅದ್ರ ಜೊತೆ ಜೊತೆಗೆ ತುಂಬಾ ಜನ ವಾಲಂಟಿಯರ್ ಆಗಿ ಮುಂದೆ ಬಂದು ಸ್ವಪ್ರೇರಣೆಯಿಂದ ಮುಂದೆ ಬಂದು ಇವತ್ತು ತಮ್ಮ ತಮ್ಮ ಅಂಗಡಿಯನ್ನ ಬಂದ್ ಮಾಡಿದ್ದಾರೆ. ಈಗ ನೀವು ನೋಡ್ತಾ ಇರ್ಬೋದು, ಈ ಅಂಗಡಿಯು ಸಹ ಅದ ಅದರಲ್ಲೇ ಬಂದಾಗಿದೆ. ಮೂರು ದಿನಗಳ ಕಾಲ ಕಂಪಲ್ಸರಿ ಬಂದ್ ಮಾಡ್ತಾ ಇದ್ದಾರೆ ಅವರು ಕೆಲವರು. ಆದ್ರೆ ನಾವು ಎಲ್ಲರಿಗೂ ಆ ತರ ಕರೆ ಕೊಡ್ಲಿಲ್ಲ, ಯಾಕಂದ್ರೆ ತುಂಬಾ ಕಷ್ಟ ಆಗುತ್ತೆ. ದಿನದ ಸಂಪಾದನೆಯಲ್ಲೇ ದಿನ ದುಡೋರು, ದಿನ ದಿನ ಸಂಪಾದನೆ ಮಾಡಿದ್ರೆ ಮಾತ್ರ ಆ ದಿನದ ವ್ಯವಸ್ಥೆಯಲ್ಲಿ ಇರೋರು ಇರೋದು ನಮ್ಮಲ್ಲಿ. ಅದಕ್ಕೋಸ್ಕರ ಇಪ್ಪತ್ತೈದನೇ ತಾರೀಕು ಮಾತ್ರ ತುಂಬಾ ಜನ ಸೇರ್ತಾ ಇದ್ದಾರೆ, ಒಂದು ಲಕ್ಷ ಮೇಲೆ ದಾಟ್ತಾ ಇದ್ದಾರೆ. ಇಡೀ ಕರ್ನಾಟಕದಾದ್ಯಂತ ಜನ ಬರ್ತಾ ಇದ್ದಾರೆ. ಆಲ್ರೆಡಿ ತುಂಬಾ ಜನ ನಮ್ಗೆ ಕಾಲ್ಗಳು ಬರ್ತಾ ಇದೆ, ತುಂಬಾ ಜನ ಬಂದು ಬೆಂಗಳೂರಲ್ಲಿ ಸ್ಟೇ ಆಗಿದ್ದಾರೆ. ಒಂದು ಲಕ್ಷ ಜನಕ್ಕಿಂತ ಜಾಸ್ತಿ ಜನ ಸೇರ್ಬಿಟ್ಟು ನಾವು ಪ್ರತಿಭಟನೆ ಫ್ರೀಡಂಪಾರ್ಕ್ ಅಲ್ಲಿ ಮಾಡ್ತಾ ಇದ್ವಿ ಇಪ್ಪತ್ತೈದಕ್ಕೆ.
ಸರ್, ನೀವು ಹೇಳಿ ಸರ್, ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಸಾಲಲ್ಲೂ ಕೂಡ ತೆರಿಗೆ ಟ್ಯಾಕ್ಸ್ ನೋಟಿಸ್ ಕೊಟ್ಟಿದ್ದಾರೆ. ಇಪ್ಪತ್ತೊಂದು ಇಪ್ಪತ್ತೆರಡು ಇಡೀ ದೇಶನೇ ಸದ್ದಾಗಿತ್ತು, ಅಂಗಡಿ ಕೂಡ ಮುಚ್ಚಿದ್ದು ಕೋವಿಡ್ ಟೈಮಲ್ಲಿ, ಆದರೂ ಕೂಡ ತೆರಿಗೆ ಕೊಟ್ಟಿದ್ದಾರೆ.
ಅದನ್ನ ಅವರೇ ಅರ್ಥ ಮಾಡ್ಕೋಬೇಕು ಸರ್.
ಅಂದ್ರೆ ಅಧಿಕಾರಿಗಳ ನಿರ್ಲಕ್ಷ್ಯನ ಇದು?
ನಾವು ಅಲ್ಲ, ನಾವು ಅದನ್ನ ನಾವೇನು ಹೇಳಲಿಕ್ಕಾಗಲ್ಲ, ಯಾಕೆ ನಮ್ಮ ಕಷ್ಟವನ್ನು ನಾವು ಹೇಳ್ಕೊಳ್ಬೋದು. ಅದು ನಿರ್ಲಕ್ಷ್ಯನೋ ಇನ್ನೊಂದು ಅನ್ನೋದನ್ನ ಅವರೇ ಅದನ್ನ ಪರಿಪಾದನೆ ಮಾಡ್ಬೇಕು. ಯಾಕೆಂದ್ರೆ ಅಧಿಕಾರ ಅವ್ರ ಕೈಯಲ್ಲಿದೆ. ಇವತ್ತು ಎಲ್ಲ ಸಮಸ್ತ ಸಮಸ್ಯೆಗಳನ್ನು ಬಗೆಹರಿಸುವಂತ ಎಲ್ಲ ಇದು ಅವ್ರ ಕೈಯಲ್ಲಿದ್ದಾಗ ಅದು ಸರಿಯೇ ತಪ್ಪು ಅಂತ ಅವರೇ ಯೋಚನೆ ಮಾಡ್ಬೇಕೇ ವಿನಃ ನಾವು ಹೇಳಲಿಕ್ಕಾಗಲ್ಲ. ಅದು
ಸರ್, ಇವತ್ತು ಮೂರು ಗಂಟೆಗೆ ಸಭೆ ಕರೆದಿದ್ದಾರೆ, ನಿಮ್ಮನ್ನೆಲ್ಲಾನು ಕೂಡ ಕರೆದಿದ್ದಾರೆ, ನೀವು ಹೋಗ್ತೀರಾ?
ನಮ್ಮ ಮುಖಂಡರು ಏನಾರು ಹೇಳಿದ್ರೆ ಅವ್ರು ಹೇಳ್ದಂತೆ ನಾವು ಕೇಳ್ತೇವೆ. ನಮ್ಮ ಇದೇನಿಲ್ಲ, ಆಕ್ಷೇಪ ಏನಿಲ್ಲ. ಅವ್ರು ಹೇಳಿದ್ರೆ ಹೋಗೋಣ ಅಂದ್ರೆ ಹೋಗ್ತೇವೆ, ಬೇಡ ಅಂದ್ರೆ ನಾವು ಹೋಗಲ್ಲ.
ಎಸ್, ಇದಿಷ್ಟು ಏನು ಇಲ್ಲಿ ನಾವು ವರ್ತಕರ ಮಾತು. ಏನು ನಮಗೆ ನ್ಯಾಯ ಸಿಗುತ್ತೆ, ಸರ್ಕಾರ ಗ್ಯಾರಂಟಿ ಕೂಡ ನ್ಯಾಯ ಕೊಡುತ್ತೆ, ಸಿದ್ದರಾಮಯ್ಯ ಮೇಲೆ ನಮ್ಗೆ ನಂಬಿಕೆ ಇದೆ, ಯಾವುದೇ ಕಾರಣಕ್ಕೂ ಕೂಡ ನಂಬಿಕೆ ಉಳಿಸ್ಕೋತಾರೆ ಅನ್ನೋ ಮಾತು ಕೂಡ ಹೇಳಿಕೆ ಕೊಡ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಸೂರ್ಯಪ್ರಕಾಶ್ ಜೊತೆ ಮಹೇಶ್, Ashwavega news, Bengaluru.
ಇವತ್ತು ಆಕ್ಚುಲಿ ನಮ್ಮ ಇದರಲ್ಲಿ ಬಂದ್ ಮಾಡುವಂತ ಇದು ಇರ್ಲಿಲ್ಲ. ಬರೀ ಹಾಲು ಮತ್ತು ಟೀಗಳನ್ನ ಬಂದ್ ಮಾಡಿ ಬ್ಲಾಕ್ ಟೀ ಅನ್ನು ಮಾರೋದು ಇತ್ತು. ಆದ್ರೆ ಇವರು ಕಮರ್ಷಿಯಲ್ ಟ್ಯಾಕ್ಸ್ ನವ್ರು ಕೊಟ್ಟಿರುವಂತ ಒಂದು ಹೊಡೆತ ಇದೆಯಲ್ಲ, ಹೊಡೆತ ಎಷ್ಟು ಮಟ್ಟಿಗಿದೆ ಅಂದ್ರೆ ಇವರು ಸ್ವಯಂಕೃತವಾಗಿ ಅವರೇ ಇಲ್ಲಿ ಬಹಳಷ್ಟು ಸುಮಾರು ಒಂದು ಏನಿಲ್ಲ ಅಂದ್ರೂ ಬೆಂಗಳೂರಿನಲ್ಲಿ ಒಂದು ನೂರು ಇನ್ನೂರು ಅಂಗಡಿ ಆಗೋಷ್ಟು ಸ್ವಯಂ ಇದಾಗಿ ಅವರೇ ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಿದ್ದಾರೆ. ನಾವು ಇವತ್ತು ಬಂದ್ ಮಾಡಿ ಅಂತ ಹೇಳಿಲ್ಲ. ಇವತ್ತು ಬರೀ ಕಪ್ಪು ಪಟ್ಟಿಯನ್ನ ಧರಿಸಿ ಏನು ಹಾಲು ಹಾಲು ಉತ್ಪನ್ನಗಳನ್ನ ಮಾರಾಟ ಮಾಡಬೇಡ, ಮಾಡೋದು ನಿಲ್ಸೋಣ ಅಂತ ಕೇಳಿದ್ವಿ. ಅದಕ್ಕವರು ಇಲ್ಲ, ಅದು ಮಾತ್ರ ಅಲ್ಲ, ನಮ್ಮ ಅಂಗಡಿ ಇದಾದ್ರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಬಂದ್ ಬೋರ್ಡ್ ಹಾಕಿ ಇಪ್ಪತ್ತೈದನೇ ತಾರೀಕು ಸಂಪೂರ್ಣವಾಗಿ ನಮಗೆ ನ್ಯಾಯ ಸಿಗಲ್ವರೆಗೂ ನಾವು ಬಂದ್ ಮಾಡ್ತೀವಿ ಅಂತ ಮಾಡಿದ್ದಾರೆ ಅಂತ ಹೇಳಿದ್ರೆ ಕಮರ್ಷಿಯಲ್ ಟ್ಯಾಕ್ಸ್ನವರು ಹೊಡೆತ ಎಷ್ಟು ದೊಡ್ಡ ಮಟ್ಟಕ್ಕಿದೆ ಅಂತ ಹೇಳ್ಬಿಟ್ಟು ನೀವೇ ಯೋಚನೆ ಮಾಡ್ಬೇಕಾಗ್ತದೆ. ಇವರು ನಮ್ಮನ್ನ ಸಭೆ ಕರೀರಿ ಅಂತ ಹೇಳ್ಬಿಟ್ಟು ಒಂದು ತಿಂಗಳಿನಿಂದ ಕರಿತಾ ಇದ್ದೀವಿ ಟ್ಯಾಕ್ಸ್ ಅವರಿಗೆ ಅಥವಾ ಮುಖ್ಯಮಂತ್ರಿಗಳಿಗೆ. ಇವತ್ತು ಎಲ್ಲ ಬೇರೆ ಬೇರೆ ಒಂದು ವಿಧದ ಸಭೆಯನ್ನ ಕರೆದಿದ್ದಾರೆ. ಅದರಲ್ಲಿ ನಮಗೂ ಒಂದು ಕರೆಯನ್ನ ಬೇಕೋ ಬಿಟ್ಟಿ ಅಂತ ಹೇಳ್ಬಿಟ್ಟು ಕಳ್ಸಿದ್ದಾರೆ. ಅದನ್ನ ನಾವು ಬಹಿಷ್ಕಾರ ಮಾಡಿದೀವಿ. ಯಾಕೆ ಅಂದ್ರೆ ನಮ್ಮ ಕಷ್ಟವನ್ನ ಹೇಳ್ಕೊಳ್ಳಿಕ್ಕೆ ನಮಗೆ ಇನ್ನೇನು ಎರಡು ದಿನದಲ್ಲಿ ಪ್ರತಿಭಟನೆ ಕರೆದವ್ರು ನಾವಿದೀವಿ, ನಮ್ಮನ್ನೇ ಕಾಟಾಚಾರಕ್ಕೆ ಕರೆದಿದ್ದಾರೆ ಅಂತ ಹೇಳಿದ್ರೆ ಅವರಿಗೆ ಇದನ್ನ ಪರಿಹಾರ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಕಾಟಾಚಾರಕ್ಕೆ ಒಂದು ಸಭೆ ನಡೆಸಿದೀವಿ ಅನ್ನೋದು ಮಾತ್ರ ಬೇಕು. ನಮಗೂ ಅಷ್ಟೇ, ಮುಖ್ಯಮಂತ್ರಿಗಳ ಜೊತೆ ಒಂದು ಫೋಟೋ, ಅವ್ರು ಕೂಡ ಒಂದು ಟೀ, ಒಂದು ಬಿಸ್ಕೆಟ್ ಕುಡ್ಕೊ ಬರ್ಬೇಕು, ತಿನ್ಕೊ ಬರ್ಬೇಕು ಅನ್ನೋದೇನಿಲ್ಲ. ನಮಗೆ ಸಮಸ್ಯೆ ಪರಿಹಾರ ಆಗ್ಬೇಕು. ಅಲ್ಲಿ ಹೋದ್ರೆ ಸಮಸ್ಯೆ ಪರಿಹಾರ ಆಗಲ್ಲ ಅನ್ನಿಸ್ತು, ಯಾಕಂದ್ರೆ ಅಲ್ಲಿ ವ್ಯವಸ್ಥೆ ನೋಡಿದ್ರೆ. ಆದ್ರಿಂದ ಸಭೆಯನ್ನು ಬಹಿಷ್ಕಾರ.